ಸುಬ್ರಹ್ಮಣ್ಯ ದೇವಸ್ಥಾನ ಮರವಂತೆ ಧರ್ಮದರ್ಶಿಗಳ ತಿಮ್ಮದೇವರು ಹೇಳ್ಕೊಳ್ಳೋದಂದರೆ, ನಾಳೆಯ ದಿವಸ ನಾಗರ ಪಂಚಮಿಯ ವಿಶೇಷವಾದ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಒಂಬತ್ತನೇ ವರ್ಷದ ಕಾರ್ಯಕ್ರಮ ಅಂಗವಾಗಿ ಪ್ರತಿ ವರ್ಷವೂ ನಾಗಾನು ಪ್ರಶಸ್ತಿ ಪ್ರದಾನ ಮಾಡ್ತಿದ್ದೀವಿ. ಈ ವರ್ಷ ವಿಶೇಷವಾಗಿ ಉದ್ಯಮಿಗಳು ಹೈದರಾಬಾದ್ ಶ್ರೀ ಕೃಷ್ಣಮೂರ್ತಿ ಮಂಜರು ಸಾಮಾಜಿಕ ಸೇವೆ ಹಾಗೂ ಕಷ್ಟ ಇರುವವರಿಗೂ ಸಹ ಎಲ್ಲ ವ್ಯವಸ್ಥೆ, ಧಾರ್ಮಿಕ ಸೇವೆ ಇದನ್ನು ಕೊಡ್ತಾ ಇರುವಂಥ ಅವರಿಗೆ ಈ ವರ್ಷದ ವಿಶೇಷವಾಗಿ ನಾಗಾನುಗ್ರಹ ಪ್ರಶಸ್ತಿ ಪ್ರದಾನ ಮಾಡ್ತಾಯಿದ್ದೇವೆ. ಅದೇ ರೀತಿ ಮಧ್ಯಾಹ್ನ ಸಹ ಅನ್ನ ಸಂತರ್ಪಣೆ ಸಾರ್ವಜನಿಕವಾಗಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಈ ಕ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಿಮ್ಮದೇವರಿಗೆ ತಮ್ಮ ಆಶೀರ್ವಾದ ಕೊಡಬೇಕಾಗಿ ಕೇಳಿಕೊಳ್ತೇನೆ. ಯಾಕೆಂದರೆ ನಾಗರ ಪಂಚಮಿ, ನಾಗಾನುಗ್ರಹ ಪ್ರಶಸ್ತಿ ಅದು ವಿಶೇಷವಾಗಿ ನಾವು ಮಾಡ್ತಿರುವಂಥ ಕಾರ್ಯಕ್ರಮ. ಅದರಲ್ಲೂ ಸಹ ಏನೂ ನಮ್ಮಲ್ಲಿ ಆಸೆ ಆಕಾಂಕ್ಷೆ ಇಲ್ಲದೆ ಸಮಾಜದಲ್ಲಿ ಒಂದು ಮನುಷ್ಯನನ್ನು ಗುರುತಿಸುವಂಥ ಕಾರ್ಯಕ್ರಮ ಇಟ್ಕೊಳ್ತಾ ಬಂದಿದ್ದೇವೆ. ಅದೇ ರೀತಿ ನಾಳೆ ಮಾರಣಕಟ್ಟೆ ಮಂಜರಿಗೆ ಆ ಪ್ರಶಸ್ತಿ ಪ್ರದಾನ ಮಾಡ್ತೇವೆ. ಅದು ಬಹಳ ಗಣ್ಯರ ಉಪಸ್ಥಿತಿಯಲ್ಲಿ ವಿಶೇಷವಾಗಿ ನಾಳೆ ಹನ್ನೊಂದು ಗಂಟೆಗೆ ಆ ಕಾ ಪ್ರದಾನ ಮಾಡಿ ಮಧ್ಯಾಹ್ನ ಊಟ, ತಾಳಮದ್ದಲೆ, ಬೆಳಗ್ಗೆ ಭಜನೆ ಎಲ್ಲ ಕಾರ್ಯಕ್ರಮಕ್ಕೂ ತಾವು ಬರಬೇಕು. ಅನ್ನ ಸುಬ್ರಹ್ಮಣ್ಯ ಅನ್ನಪ್ರಸಾದ ತಾವು ಊಟ ಮಾಡಿ ಹೋಗಬೇಕಂತ ನನ್ನ ಮಾತನ್ನು ಮುಗಿಸುತ್ತೇನೆ. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾಗದೇವರಿಗೆ ಹಾಲಾಭಿಷೇಕ, ಬೊಂಡಾಭಿಷೇಕ ಹಾಗೂ ಪ್ರಸಾದ ನೈವೇದ್ಯ, ಆಮೇಲೆ ಅನ್ನ ಸಂತರ್ಪಣೆ, ನಾಗಾನುಗ್ರಹ ಪ್ರಶಸ್ತಿ ಪ್ರದಾನ ಎಲ್ಲ ಕಾರ್ಯಕ್ರಮವೂ ನಡೀತಾ ಇದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ನಾನು ಕೇಳ್ಕೊಳ್ಳುತ್ತೇನೆ.